ಏನೆಲ್ಲ ನಡೀತಾ ಇದೆ ಅಂತೇಳಿ ತಾವೆಲ್ಲರೂ ಕೂಡ ಗಮನಿಸಿದ್ರಿ. ಇವತ್ತು ಜನಸಾಮಾನ್ಯರ ಅಳಿವು ಉಳಿವಿನ ಪ್ರಶ್ನೆ ಇಲ್ಲಿ ನಮ್ಮ ಮುಂದೆ ಇದೆ. ಇಡೀ ದೇಶದಲ್ಲಿ ಒಂದು ಕಡೆ ಬೆಲೆ ಏರಿಕೆ ಹೆಚ್ಚುತ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಜೀವನ ನಡೆಸೋದೇ ಕಷ್ಟ ಆಗ್ತದೆ. ಆ ಸ್ಥಿತಿಗೆ ಇವತ್ತು ದೇಶವನ್ನ ಕೊಂಡೊಯ್ದಿದ್ದಾರೆ. ಇವತ್ತು ಯುವ ಜನರಿಗೆ ಉದ್ಯೋಗ ಇಲ್ಲ, ವಿದ್ಯಾಭ್ಯಾಸ ಮಾಡಿದವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ಜನಸಾಮಾನ್ಯರಿಗೆ ವಾಸ ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಅಷ್ಟೊತ್ತಿಗೆ, ಅಂದರೆ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಸಂದಂಥ ಸಂದರ್ಭದಷ್ಟೊತ್ತಿಗೆ ಇಡೀ ದೇಶದ ಜನರನ್ನು ಗುಡಿಸಲು ಮುಕ್ತ ಮಾಡ್ತೀವಿ, ಎಲ್ರಿಗೂ ಕೂಡ ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ ಮಾತನ್ನು ಹೇಳಿದಂಥವ್ರು ಇವತ್ತು ನುಡಿದಂತೆ ನಡೆದಿಲ್ಲ. ಹದಿನೈದು ಲಕ್ಷ ರೂಪಾಯಿಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಹಾಕಿ ನೀವೆಲ್ಲರೂ ಕೂಡ ನೆಮ್ಮದಿ ಜೀವನ ಮಾಡ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಎಲ್ಲರನ್ನೂ ಕೂಡ ಬೀದಿಗೆ ತಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನೋಟ್ ಬ್ಯಾನ್ ಮಾಡಿ ಇಡೀ ದೇಶದ ಜನ ಬೀದಿಲಿ ನಿಲ್ಲುವಂತೆ ಮಾಡದಂಥದ್ದು ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ. ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ, ಡೀಸೆಲ್ ರೇಟ್ ಏನಾಗಿದೆ, ಗ್ಯಾಸ್ ರೇಟ್ ಏನಾಗಿದೆ, ಅಗತ್ಯ ವಸ್ತುಗಳು, ದಿನಸಿ ವಸ್ತುಗಳು, ಪದಾರ್ಥಗಳ ಬೆಲೆಗಳು ಏನಾಗಿದೆ ಅಂತೇಳಿ ನಾವು ನೀವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ. ಇದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನೋ ದೇಶವನ್ನು ಬದಲಾಯಿಸ್ಬಿಡ್ತೀವಿ, ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ, ನಾವು ಮಾಡಿಬಿಡ್ತೀವಿ ಅಂತೇಳಿ ಎಲ್ರಿಗೂ ಕೂಡ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಮಂಕು ಬೂದಿ ಎರಚಿ ಅಧಿಕಾರಕ್ಕೆ ಬಂದಂಥವರು ಐದು ವರ್ಷ ಅಧಿಕಾರ ಕೊಡಿ ಸಾಕು, ನಾವು ಏನು ನೀವು ಆಮೇಲೆ ನಮಗೆ ನೋಡಿ ಅಂತ ಹೇಳಿದವರು ಐದು ವರ್ಷ ಅಧಿಕಾರ ಕೊಟ್ಟರೆ ಐದು ವರ್ಷದಲ್ಲಿ ನಮ್ಗೆ ಸಾಕಾಗಲಿಲ್ಲ, ಇನ್ನೂ ಐದು ವರ್ಷ ಕೊಡಿ, ನಾವು ಖಂಡಿತವಾಗ್ಲೂ ಬದಲಾವಣೆ ತರ್ತೀವಿ ಅಂತಂದವರು ಇವತ್ತು ಜನರ ಜೀವನವನ್ನು ಬರ್ಬಾದ್ ಮಾಡಿ ಬೀದಿಗೆ ತಳ್ತಾ ಇದ್ದಾರೆ. ಅದಕ್ಕೆ ದೇಶದ ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡಿದ್ದಾರೆ, ಬದಲಾವಣೆ ಮಾಡಲೇಬೇಕು. ಮೋದಿ ಹೆಸರಲ್ಲಿ ಏನು ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಸುಳ್ಳು ಆಶ್ವಾಸನೆಗಳು ಕೊಟ್ಟು ಬರೀ ಸುಳ್ಳನ್ನು ಹೇಳ್ಕೊಂಡು ಈ ಕಾಂಗ್ರೆಸ್ ಏನು ಗ್ಯಾರಂಟಿಗಳನ್ನು ಕೊಟ್ಟು ಕರ್ನಾಟಕದಲ್ಲಿ ಜನರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ, ಅದನ್ನು ಆ ಗ್ಯಾರಂಟಿಗಳನ್ನೇ ಕದ್ದು ಇವರು ಆ ಹೆಸರನ್ನೇ ತಗೊಂಡು ಬೇರೆ ಅವಕಾಶ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಕಾರಕ್ಕೆ ಬರುವಾಗ ಪುಲ್ವಾಮಾ ದಾಳಿ ಅಂತ ಒಂದು ಸೃಷ್ಟಿ ಮಾಡಿ ಅದರಲ್ಲಿ ನಾನ್ನೂರು ಕೆ ಜಿ ನಾನ್ನೂರೈವತ್ತು K G R D X ಬರೋದು ಮೋದಿ ಗೊತ್ತಾಗಲಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದಾರೆ ನಾನ್ನೂರು ಸೀಟ್ ಗೆಲ್ತೀವಿ ಅಂತ. ಇದಂಗೆ ಗೊತ್ತಾಗುತ್ತೆ ಇವ್ರಿಗೆ? ಅದು ಗೊತ್ತಾಗಲಿಲ್ಲ, ಇದಂಗೆ ಗೊತ್ತಾಗುತ್ತೆ? ಇವೆಲ್ಲ ಸುಮ್ಮನೆ ಜನರನ್ನ ಮರಳು ಮಾಡಿ ಯಾಮಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಜನ ಬುದ್ಧಿವಂತರಾಗಿದ್ದಾರೆ. ಯಾವ ಮೋದಿನೂ ಅಲೇನೂ ಇಲ್ಲ, ಯಾವುದೂ ಇಲ್ಲ. ಈಗಾಗಲೇ ಕೋವಿಡ್ ಬಂದು ಜನ ತುಂಬ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪಾಪ ಅವ್ರ ಕಷ್ಟಕ್ಕೆ ಆಗಿ ಇವತ್ತು ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರಿಂದ, ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇರೋದ್ರಿಂದ, ಕರೆಂಟು ಉಚಿತವಾಗಿ ಕೊಟ್ಟಿರೋದ್ರಿಂದ ಇವತ್ತು ನಿರುದ್ಯೋಗಿಗಳಿಗೆ, ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಇವತ್ತು ಸ್ವಲ್ಪ ಮಟ್ಟಿಗೆ ಉಸಿರಾಡೋಂಥ ಪರಿಸ್ಥಿತಿ ಬಂತು. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಕರ್ನಾಟಕದ ಜನ ಇಷ್ಟೊತ್ತಿಗೆ ಭಾಳ ನೋವನ್ನು ಅನುಭವಿಸ್ಬೇಕಾಗಿತ್ತು. ಹಾಗಾಗಿ ದೇಶದ ಮಟ್ಟದಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ, ಕಾಂಗ್ರೆಸ್ಸು, ನಮ್ಮ ಆಮ್ ಆದ್ಮಿ ಪಾರ್ಟಿ, ಇತರೆ ಅನೇಕ ಪಕ್ಷಗಳು ಚರ್ಚೆ ಮಾಡಿ ಇಂಡಿಯಾ ಅಲಯನ್ಸ್ ಮಾಡಿಕೊಂಡು ಈ ಮೋದಿ ಮೋದಿ ಅಂತ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಜನರಿಗೆ ಫೇಸ್ಬುಕ್ಗಳಲ್ಲಿ, ಬರೀ ಟಿ ವಿಗಳಲ್ಲಿ, ಮಾಧ್ಯಮಗಳಲ್ಲಿ ಬರೀ ಅದನ್ನೇ ಪೇಯ್ಡ್, ಅವೆಲ್ಲ ಕಾರ್ಪೊರೇಟ್ ಸಂಸ್ಕೃತಿ, ಕಾರ್ಪೊರೇಟ್ ಯಾರೋ ಎಲ್ಲ ಅದರ ಮಾಲೀಕರೆಲ್ಲ ಇವ್ರ ಹಿಂದೆ ಮುಂದೆ ಇರೋಂಥವ್ರೆ. ಇವತ್ತು ದೇಶದಲ್ಲಿ ಯಾರಾದರೂ ಉದ್ಧಾರ ಆಗಿದ್ದಾರೆ ಅಂತಂದರೆ ಅದು ಕಾರ್ಪೊರೇಟ್ ಸಂಸ್ಥೆಗಳವರು ಒಂದಿಬ್ಬರು ಮೂರು ಎರಡು ಮೂರು ಪರ್ಸೆಂಟ್ ಇರೋಂಥವ್ರು ಅಷ್ಟೇ. ಅದರಲ್ಲೂ ಕೂಡ ಅಂಬಾನಿ, ಆದಾನಿ ಅಂಥವ್ರು, ಅಂಥವ್ರಿಗೆ ಮಾತ್ರ ಇವರು ಅನುಕೂಲ ಮಾಡ್ತಾ ಇದ್ದಾರೆ ಹೊರತು ಜನಗಳಿಗೆ ಅನಾನುಕೂಲ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಒಗ್ಗೂಡಿ ಈ ಚುನಾವಣೆ ಇಂಡಿಯಾ ಉಳಿಬೇಕು, ಈ ಚುನಾವಣೆ ಭಾರತ ಉಳಿಬೇಕು, ಈ ಚುನಾವಣೆ ಸಂವಿಧಾನ ಉಳಿಬೇಕು, ಈ ಚುನಾವಣೆ ಪ್ರಜಾಪ್ರಭುತ್ವ ಉಳಿಬೇಕು. ಇದು ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ ಈ ಬಾರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ದೇಶದಲ್ಲಿ ಇವತ್ತು ಒಂದಾಗಿ ಕೆಲಸವನ್ನು ಮಾಡಿ ಬಿ ಜೆ ಪಿಯನ್ನು ಅಧಿಕಾರದಿಂದ ದೂರ ಇಟ್ಟು ನೆಮ್ಮದಿ ಜೀವನವನ್ನು ಕೊಡಲಿಕ್ಕೆ ಅದು ಈ ಅಲಯನ್ಸ್ ಸರ್ಕಾರದಿಂದ ಮಾತ್ರ, ಇಂಡಿಯಾ ಒಕ್ಕೂಟದಿಂದ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಎಲ್ಲರೂ ಅಲಯನ್ಸ್ ಆಗಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಮತದಾರರಿಗೆ ಅರಿವು ಮೂಡಿಸಿ ಇವತ್ತು ಇಂಡಿಯಾ ಅಲಯನ್ಸು ಗೆಲ್ಲೋದಕ್ಕೆ ಕೆಲಸ ಮಾಡ್ತಾರೆ. ಅದರಲ್ಲೂ ಕೂಡ ಈಗಾಗಲೇ ನಾವು ನೀವೆಲ್ಲ ನೋಡಿದ್ವಿ, ಹೆಣಗಳ ಮೇಲೆ ದುಡ್ಡು ಮಾಡ್ಕೊಂಡಂಥವ್ರು ಕಳೆದ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ಅದನ್ನು ಹೇಳ್ಬಾರ್ದು. ನಿನ್ನೆ ಸಿದ್ದರಾಮಣ್ಣವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನಾಲ್ಕು ಸಾವಿರ ಕೋಟಿ ಹಗರಣ ಆಗಿದೆ ಇವತ್ತು ತನಿಖೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕೋವಿಡ್ ಸಂದರ್ಭದಲ್ಲಿ ಆಗಿರುವಂಥ ಹಗರಣಗಳು. ಇಂಥವರು ಇವತ್ತು ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಜನ ಸೋಲಿಸಿದಾರೆ ಅವ್ರನ್ನ, ಬೇಡ ನೀವು ಬರಬೇಡಿ ಅಂತ. ಇಂಥವರು ಇವತ್ತು ಲೋಕಸಭೆಗೆ ನಿಂತ್ಕೊಂಡು ಇಲ್ಲಿ ಮತ್ತೆ ಲೂಟಿ ಮಾಡಕ್ಕೆ ಬರ್ತಾ ಇದ್ದಾರೆ. ಇಂಥವರು ಬೇಡ ಎಂತ ಅಂತ ಒಂದು ಅಭ್ಯರ್ಥಿಗೆ ನಾವು ಮತ ಕೊಡೋದು ಬೇಡ, ಅಂಥವ್ರನ್ನ ಗೆಲ್ಲಿಸಿ ಮತ್ತೆ ಲೂಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಿರುವಂಥ, ಇಡೀ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಆರೋಗ್ಯವನ್ನು ಕೊಡ್ತಾ ಇರುವಂಥ, ಆ ಕ್ಷೇತ್ರದಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಬಂದಂಥ ರಾಮಯ್ಯನವ್ರ ಕುಟುಂಬದ ಕುಡಿ ರಕ್ಷಾ ರಾಮಯ್ಯನವರು ಸುಸಂಸ್ಕೃತರು, ಅವ್ರ ಕುಟುಂಬನೇ ಗೌರವಾನ್ವಿತ ಕುಟುಂಬ, ಅವ್ರನ್ನ ನೀವು ನೋಡೋದ್ರೆ ಗೊತ್ತಾಗುತ್ತೆ. ಹಾಗಾಗಿ ಅಂಥವ್ರನ್ನ ಗೆಲ್ಲಿಸಿ, ಯುವಕರಿದ್ದಾರೆ, ಅಂಥವ್ರನ್ನ ಸಂಸತ್ಗೆ ಕಳಿಸಿದ್ರೆ ಈ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ಎಲ್ಲರೂ ಕೂಡ ಚರ್ಚೆ ಮಾಡಿ ನಾವೆಲ್ಲ ಒಕ್ಕೂರಿನಿಂದ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯನವ್ರನ್ನ ಗೆಲ್ಲಿಸಲಿಕ್ಕೆ ಹಗಲಿರುಳು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಜನ ಈಗಾಗಲೇ ಮನಸ್ಸು ಮಾಡಿಬಿಟ್ಟಿದ್ದಾರೆ, ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಈಗಾಗಲೇ ಅವ್ರ ಪಕ್ಷದಲ್ಲೇ ಹೇಳಿದ್ದಾರೆ ಇವರ ಹಗರಣಗಳ ಬಗ್ಗೆ. ಯಾರು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಗರಣಗಳ ಬಗ್ಗೆ Bijapur M L A Basara Basanagouda Patil Yatnal ಬಾಯಿ ಬಿಟ್ಟು ಹೇಳಿದ್ದಾರೆ, ಐವತ್ತರವತ್ತು ರೂಪಾಯಿ ಮಾಸ್ಕ್ನ ನಾನೂರು ಐನೂರು ರೂಪಾಯಿ ಸೆಲ್ ಮಾಡಿದ್ದಾರೆ, ವೆಂಟಿಲೇಟರ್ಗಳು ಇದು ಬೆಡ್ ಇಲ್ಲ ಅಂತ ಹೇಳ್ಬಿಟ್ಟು ಕೋಟಿ ಕೋಟಿ ಲೂಟಿ ಮಾಡೋದು ನಾವು ಹೇಳಿದ್ದಲ್ಲ ಇದೆಲ್ಲ, ಅವ್ರ ಪಕ್ಷದಲ್ಲಿರೋರು ಹೇಳ್ತಾರೆ, ಕೆ ಎಸ್ ಈಶ್ವರಪ್ಪನವ್ರು ಹೇಳ್ತಿದ್ದಾರೆ, ಅವ್ರ ಪಾರ್ಟಿಯಲ್ಲಿ ಇದ್ದಂಥವ್ರು ಹೇಳಿ ಭಾಳಷ್ಟು ಜನ ಬಿ ಜೆ ಪಿಯವರೇ ಈ ಹಗರಣಗಳ ಬಗ್ಗೆ ಮಾತಾಡಿದ್ದಾರೆ.
Bijapur
ಯೋಚನೆ ಮಾಡಿ. ಅದರಲ್ಲೂ ಕೂಡ ಇನ್ನೊಂದು ನಮಗೆ ನಗುಪಾಟ್ಲಿನ ವಿಚಾರ ಏನಪ್ಪ ಅಂತಂದ್ರೆ, ಕುಮಾರಣ್ಣವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೇ ಈಗ ಅಭ್ಯರ್ಥಿಯಾಗಿದ್ದಂಥ ಸುಧಾಕರ್ ಅವರು. ಇವತ್ತು ಕುಮಾರಣ್ಣವರು ಅವ್ರನ್ನ ಜೊತೆಲಿ ಇಟ್ಕೊಂಡು ಕ್ಯಾನ್ವಾಸ್ ಮಾಡಿದ್ದಾರೆ. ಯಾವ ನೈತಿಕತೆ ಇದೆ ಗೊತ್ತಾಗ್ತಿಲ್ಲ. ಅವ್ರನ್ನೇ ಅಧಿಕಾರದಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದವರು ಇವತ್ತು ಅವ್ರ ಜ ಅವ್ರಿಗೆ ಬೆಂಬಲ ಅಂತಂದ್ರೆ ಯಾವ ನೈತಿಕತೆ ಇದೆ ನಮ್ಗೆ ಅರ್ಥ ಆಗ್ತಿಲ್ಲ. ಹಾಗಾಗಿ ಇವೆಲ್ಲನೂ ಕೂಡ ಉಳಿಯಲ್ಲ, ಸತ್ಯನ ಗೆಲ್ಲೋದು. ಇವತ್ತು ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇವತ್ತು ಚುನಾವಣೆ ನಡ್ತಾ ಇದೆ. ಧರ್ಮ ಮತ್ತು ಅಧರ್ಮ ಅಧರ್ಮದ ಬಗ್ಗೆ ಚುನಾವಣೆ ನಡೀತಾ ಇದೆ. ಇವತ್ತು ಧರ್ಮ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ, ನನ್ನ ಸತ್ಯ ಹೇಳ್ಬೇಕು ಅಂತಂದ್ರೆ ಬಿ ಎಸ್ ಎನ್ ಎಲ್ ಕಟ್ಕೊಂಡು ಬಂದರು, ರೈಲ್ವೆ will and ಆಕ್ಸಲ್ಗಳು, ಏರ್ ಇಂಡಿಯಾಗಳು, ಎಷ್ಟೆಲ್ಲ ಕೈಗಾರಿಕೆಗಳನ್ನು ಮಾಡ್ಕೊಂಡು ಬಂದರು. ಇವತ್ತು ಆದಾನಿಗೆ ಒಂದೊಂದೇ ಬಂದರುಗಳು ಮಾರಾಟ ಮಾಡ್ತಿದ್ದಾರೆ. ರೈಲ್ವೆ ನೀವು ಪ್ಲಾಟ್ಫಾರ್ಮ್ಗೆ ಹೋದರೆ ನೋಡಿ, ಮೊದಲು ಇಪ್ಪತ್ತೈದು ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜಸ್ ಇತ್ತು. ಇವತ್ತು ಆದಾನಿಗೆ ಅದನ್ನು ತೊಗೊಂಡ್ಮೇಲೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಮಾಡಿದ್ದಾರೆ. ಪ್ಲಾಟ್ಫಾರ್ಮಲ್ಲಿ ಹೋಗಿ ಲಗೇಜ್ ಇಟ್ಟು ಹೊರಗಡೆ ಬರೋಕ್ಕೆ. ನೀವು ಏರ್ಪೋರ್ಟ್ಗಳು ಅವ್ರು ಅವ್ರಿಗೆ ಮಾರಾಟ ಮಾಡಿದರೆ. ಈ ಸಾರ್ವಜನಿಕ ಉದ್ದಿಮೆಗಳ ಕೈಗಾರಿಕೆಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಬಿ ಜೆ ಪಿ ಸರ್ಕಾರನೇ ಬೇಕಾ? ಯೋಚನೆ ಮಾಡಿ. ಇವರು ಇಷ್ಟು ವರ್ಷ ಕಟ್ಕೊಂಡು ಬಂದಿದ್ದ ಸಾರ್ವಜನಿಕ ಉದ್ಯಮಗಳನ್ನು ಇವರು ಮಾರಾಟ ಮಾಡೋದಕ್ಕೆ ಹತ್ತು ವರ್ಷ ಅಧಿಕಾರದಲ್ಲಿ ಇಷ್ಟು ಮಾರಾಟ ಮಾಡಿದ್ದಾರೆ. ನಮ್ಮ ಪುರುಷೋತ್ತಮ್ ಸರ್ ಭಾಳ ಚೆನ್ನಾಗಿ ಹೇಳ್ತಾರೆ, ಗಂಗವೇಲಪ್ಪ ಚೆನ್ನಾಗಿ ಹೇಳ್ತಾರೆ. ಇಷ್ಟು ವರ್ಷಗಳ ಆಡಳಿತ ಮಾಡಿದಂಥ ಪ್ರಧಾನಮಂತ್ರಿಗಳು ಬರೀ ಐವತ್ತೈದು ಸಾವಿರ ಕೋಟಿ ಸಾಲ ಮಾಡಿದ್ರೆ, ಇವರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ರು ಹತ್ತು ವರ್ಷದಲ್ಲಿ. ಏನು ಗೊತ್ತಿಲ್ಲ, ನೆನ್ನೆ ಒಂದು ವಿಡಿಯೋ ಕೂಡ ನೋಡ್ತಾ ಇದ್ದೆ. ಇದು ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಸಾರಿ ಎಚ್ಚರಗೊಂಡಿದ್ದಾರೆ, ಜಾಗೃತರಾಗಿದ್ದಾರೆ. ನಾವು ಕೂಡ ಜಾಗೃತ ಮಾಡ್ತಾ ಇದ್ದೀವಿ. ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ರಕ್ಷಾರಾಮಯ್ಯನವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲ್ಲರೂ ಒಗ್ಗೂಡಿದ್ದಾರೆ, ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ನೂರಕ್ಕೆ ನೂರು ಭಾಗ ಒಳ್ಳೆ ಅಲೆ ಇದೆ. ಈ ಸಾರಿ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ಗ್ಯಾರಂಟಿಗಳಿಗೆ ಸಿಗ್ನೇಚರ್ ಹಾಕಿ ಅದು ಪ್ರತಿಯೊಂದು ಮನೆಗೂ ತಲುಪಿಸಿದರೆ, ಪ್ರತಿಯೊಬ್ಬರು ಬಿ ಜೆ ಪಿಯವ್ರ ಮನೇಲಿ ನಾನು ಕಾಂಗ್ರೆಸ್ಗೆ ಒಂದು ಓಟ್ ಹಾಕ್ತೀನಿ, ಅವ್ರ ಋಣ ನಮ್ಮ ಮೇಲಿದೆ ಅಂತ ಹೇಳ್ತಿದ್ದಾರೆ. ಜೆ ಡಿ ಎಸ್ ಅವ್ರ ಮನೇಲಿ ನಮ್ಮ ನಾನು ಕಾಂಗ್ರೆಸ್ಗೆ ಒಂದು ಓಟ್ ಹಾಕಬೇಕು, ಅವ್ರ ಋಣ ನಮ್ಮ ಮೇಲಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲರ ಮತಗಳು ಈ ಬಾರಿ ರಕ್ಷಾರಾಮಯ್ಯನವರು ಶ್ರೀರಕ್ಷೆ ಆಗ್ತದೆ, ಗೆದ್ದೆ ಗೆಲ್ತಾರೆ ಅಂತೇಳಿ ಹೇಳ್ತಾ ಇನ್ನು ಮಾತಾಡೋಂಥವ್ರು ಅನೇಕರಿದ್ದಾರೆ. ಈ ಬಾರಿ ಆಮ್ ಆದ್ಮಿ ಪಕ್ಷದ ಬೆಂಬಲ ನಾವು ನೇರವಾಗಿ ಇಂಡಿಯಾ ಅಲಯನ್ಸು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯನವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸೋದ್ರ ಮೂಲಕ ಅವ್ರನ್ನ ಅಭೂತಪೂರ್ವವಾಗಿ ಗೆಲ್ಲ ಗೆಲ್ಲಿಸಲಿಕ್ಕೆ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ, ನನಗೂ ಕೂಡ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.